So ನಾನು ಇನ್ನೊಂದು ಬಾರಿ I will just talk about my interview, okay, because ನನ್ನ ಇಂಟರ್ವ್ಯೂ ಅಲ್ಲಿ ಕೂಡ ಇದು ಪ್ರಕಾರದ ಸ್ವಲ್ಪ ವಿಷಯ ಬಂದಿತ್ತು. ನಾನು ಫಸ್ಟ್ ಹೇಳಿದ ಪ್ರಕಾರ ಮಂಗಲ್ಯಾನ್ ಬಗ್ಗೆ ಅವರು ಕೇಳಿದರು ನನಗೆ. ಸೆಕೆಂಡ್ ಪ್ರಶ್ನೆ ಅವರು ಕೇಳಿದರು, ಕ್ರಯೋಜೆನಿಕ್ ಇಂಜಿನ್ ಹೇಗೆ ಕೆಲಸ ಮಾಡುತ್ತೆ? ಈಗ ಕ್ರಯೋಜೆನಿಕ್ ಇಂಜಿನ್ ಇಂಜಿನ್ ಅಂದ್ರೆ ಏನು? ರಾಕೆಟ್ ಇಂಜಿನ್ ಇರುತ್ತೆ ಅಲ್ವಾ, ಅದು cryogenic engine. The temperature of that engine is less than zero degree Celsius. So ನನ್ನ ಬ್ಯಾಕ್ ಗ್ರೌಂಡ್ ಏನು, ನಾನು ಫೈನಾನ್ಸ್ ಓದಿದ್ದೀನಿ, ಮ್ಯಾನೇಜ್ಮೆಂಟ್ ಓದಿದ್ದೀನಿ. ನನಗೆ ಗೊತ್ತಿಲ್ಲ ಇದು ಏನ್ ಕೆಲಸ, ಹೇಗೆ ಕೆಲಸ ಮಾಡುತ್ತೆ ಇದು ಕ್ರಯೋಜೆನಿಕ್ ಇಂಜಿನ್. ಸೊ ನಾನು ಇಂಟರ್ವ್ಯೂನಲ್ಲಿ ಹೇಳ್ಬಿಟ್ಟಿದ್ದೀನಿ, ಸರ್ ನನಗೆ ನಾರ್ಮಲ್ ಇಂಜಿನ್ ಹೇಗೆ ಕೆಲಸ ಮಾಡುತ್ತೆ ಗೊತ್ತಿಲ್ಲ, ಕ್ರಯೋಜೆನಿಕ್ ಇಂಜಿನ್ ಅಬ್ಸಲ್ಯೂಟ್ಲಿ ಗೊತ್ತಿಲ್ಲ. They also left it. ಆಯ್ತು ಬಿಡಿ, ನೆಕ್ಸ್ಟ್ ಕ್ವೆಶನ್ ನೋಡೋಣ ಅಂತ. ಸೊ ನಿಮ್ಗೆ ಎಲ್ಲ ಗೊತ್ತಾಗ್ಬೇಕು, ನಿಮ್ಗೆ ಎಲ್ಲ ಗೊತ್ತಿರ್ಬೇಕು ಅಂತ ಅದು ಪ್ರಕಾರ ಯಾವುದು ಇಲ್ಲ. What they were testing was my intention. What they were testing was my honesty. Will I answer something nonsensical, cryogenic engine ಇದು ಇರುತ್ತೆ ಅದು ಇರುತ್ತೆ, ಅಥವಾ I will tell them honestly that I don't know about it. ಮತ್ತೆ ಇದು ಆನೆಸ್ಟಿ ಅವ್ರ ಸಲುವಾಗಿ ಇಲ್ಲ. ಅದು first we need to be honest to ourselves. ನನ್ಗೆ ಏನ್ ಗೊತ್ತಿದೆ, ನನ್ಗೆ ಏನ್ ಗೊತ್ತಿಲ್ಲ, ನನ್ಗೆ ಏನ್ ಗೊತ್ತಿಲ್ಲ ಅದು ಜ್ಞಾನ ಸಂಪಾದನೆ ಮಾಡ್ಲಿಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ. This honesty needs to be with you for yourself. If you remain honest to yourself, then only you can be honest to the world. So ನಾನು ಒಂದು ಒಳ್ಳೆಯ ನಾಗರಿಕ ಅಂತ ಕೆಲಸ ಮಾಡ್ಬೇಕಿದ್ರೆ first you need to be honest to yourself. So be honest to yourself. ಸ್ವಂತಕ್ಕೆ ಸ್ವಲ್ಪ ಕಠಿಣ ಪ್ರಶ್ನೆ ಕೇಳಿ ಸ್ವಲ್ಪ ಸ್ವಂತಕ್ಕೆ, ನಾನು ಇದುವರೆಗೆ ಏನ್ ಮಾಡಿದ್ದೀನಿ? ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಇಷ್ಟು ಮಾರ್ಕ್ಸ್ ಬಂದಿದೆ ನನಗೆ, ಯಾಕೆ ಕಡಿಮೆ ಬಂದಿದೆ? ಟ್ವೆಲ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಕಡಿಮೆ ಮಾರ್ಕ್ ಯಾಕೆ ಬಂದಿದೆ? ಯಾಕೆ ನನಗೆ ಮೆಡಿಕಲ್ ಕಾಲೇಜ್ಗೆ ಅಡ್ಮಿಷನ್ ಸಿಗಲಿಲ್ಲ? ಯಾಕೆ ಇದುವರೆಗೆ ನನ್ನ ಕಡೆ ಮಲ್ಟಿನ್ಯಾಷನಲ್ ಇಂದ ಜಾಬ್ ಇಲ್ಲ? ಅಥವಾ ಯಾಕೆ ನನಗೆ ಇದು, those who are young, many of you are not uh, looking at a very high uh, paid job in Bangalore or Delhi or Pune or maybe abroad. Aim ಕೂಡ ಲೋ ಇರುತ್ತೆ. ಯಾಕೆ ನನ್ನ ಏಮ್ ಲೋ ಇರುತ್ತೆ? ನಾಕೆ ಯಾಕೆ ಇಪ್ಪತ್ ಮೂವತ್ ಸಾವಿರ ಸಾವಿರದ ಜಾಬ್ ಸಿಕ್ಕಿದ್ರೆ ನನ್ಗೆ ಸಮಾಧಾನ ಆಗುತ್ತೆ? ಇದು ಸ್ವಲ್ಪ ಪ್ರಶ್ನೆ ಕೇಳಿ ಸ್ವತಃ.
ಮತ್ತೆ ನಿಮ್ದು ಕರಿಯರ್ಗೆ ಚಾಲನೆ ಕೊಟ್ಟಿದ್ದು ನೀವು ನೀವೇ. ಸೊ ಸ್ವಂತಕ್ಕೆ ಚಾಲೆಂಜ್ ಮಾಡಿ, ಇದು ಚಾಲೆಂಜ್ ಇವತ್ತು ತಗೊಳ್ಳಿ. ಇಂದು ಒಂದು ವರ್ಷ ಆದ್ಮೇಲೆ ಓಕೆ, ಬೇಕಾದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ಎಸ್ ಪಿ ಸಾಹೇಬರಿಗೆ ಅಥವಾ ನಮ್ಗೆ ನಮ್ಗೆ ಹೇಳಿ, ಸರ್ ಇದು ಒಂದು ವರ್ಷ ಅಲ್ಲಿ ಇದು ಮಾಡಿದ್ದೀನಿ. That will give you a lot of satisfaction. That will give your parents a lot of satisfaction. So ಇದು ಮಾತು ಹೇಳ್ತಾ ನಾನು ನಂದೇ ನನ್ನ ಸಂದೇಶ ಮುಗಿಸುತ್ತೀನಿ. Okay, thank you for giving me the thank you for giving me the opportunity to speak to such uh, beautiful young brains. Uh, it was really very refreshing and uh, energizing for me to talk to all the young friends around here. And I hope that you all achieve grand success in your future. Thank you very much.